ನಮಸ್ಕಾರ. ನೋಡಿ, ಇದು 1 ಎಕರೆ ಲ್ಯಾಂಡು ಇದೆ. 33 ಅಡಿ ಅಗಲವಾದಂಥ ರಸ್ತೆ. ನೋಡಿ, ಈ 1 ಎಕರೆ ಲ್ಯಾಂಡ್ನಲ್ಲಿ
ನಮಸ್ಕಾರ ಸ್ನೇಹಿತರೆ,
ನೋಡಿ ಉರುಳಿ ಹಾಕಿದ್ದಾರೆ. ಗ್ರಾಮದ ಪಕ್ಕದಲ್ಲಿರುವಂಥ ಈ ಜಮೀನು ಮಾರಾಟಕ್ಕೆ ಲಭ್ಯವಿದೆ. ನೋಡಿ, ಈ ಭೂಮಿ ಬಂದು ನೋಡಿ ಪ್ಯೂರ್ ರೆಡ್ ಸಾಯಿಲ್. ನೋಡಿ, ಪ್ಯೂರ್ ರೆಡ್ ಸಾಯಿಲ್ ಇದೆ. ಜನರಲ್ ಪ್ರಾಪರ್ಟಿ, ಲೀಗಲ್ ಇದೆ, ಸಿಂಗಲ್ ಪಾಣಿ ಇದೆ.
ಜನರಲ್ ಪ್ರಾಪರ್ಟಿ, ಯಾಕೆಂದರೆ ಪಕ್ಕದಲ್ಲಿರುವಂಥ
ನೋಡಿ, ಈ ಲ್ಯಾಂಡ್ ಮುಂಭಾಗನೇ 11 kV ಕೂಡ ಆದೋಗಿದೆ.
ಮುಂಭಾಗದಲ್ಲಿ
ಜೊತೆಗೆ ನಿರಂತರ ಜ್ಯೋತಿ ವಿದ್ಯುತ್ ವ್ಯವಸ್ಥೆ ಕೂಡ ಸಿಗುತ್ತೆ. ಜೊತೆಗೆ ಪಂಚಾಯತಿಂದ ಈ ಲ್ಯಾಂಡ್ ಮುಂಭಾಗನೇ ಪೈಪ್ಲೈನ್ ಆದೋಗಿದೆ. ನೀವು ನೆಲ್ಲಿ ಬೇಕಾದ್ರೆ ಹಾಕೋಬೋದು ಫಾರ್ಮ್ ಹೌಸ್ ಮಾಡಿದ್ರೆ ಕುಡಿಯೋ ನೀರಿಗೆ. ನೋಡಿ, ಅಲ್ಲೊಂದು ಇಟ್ಟಿಗೆ ಗೂಡು ಕಾಣ್ತಾ ಇತ್ತಲ್ಲ, ಅಲ್ಲಿ ತನಕ ಬರುತ್ತೆ ಲ್ಯಾಂಡು. ಹಲಗೂರಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಈ ಲ್ಯಾಂಡ್ ಬಂದು ಈಸ್ಟ್ ಫೇಸ್ ಬರುತ್ತೆ. ಬೆಂಗಳೂರಿಂದ ಸುಮಾರು 73 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. 24 ಗಂಟೆ ಕೂಡ ನಿರಂತರ ಜ್ಯೋತಿ ವ್ಯವಸ್ಥೆ ಇರುವಂಥ ಲ್ಯಾಂಡು. ಜಸ್ಟು ವಿಲೇಜಿಂದ ಕೇವಲ ಒಂದು 20 ಮೀಟ್ರಲ್ಲಿ ವಿಲೇಜ್ ಇದೆ. ಇಲ್ಲಿಂದ ಒಂದು 20 ಮೀಟ್ರು, ಸುಮಾರು ಒಂದು 100 ಅಡಿ ಒಳಗಡೆ ಇರುವಂಥದ್ದು
ಗ್ರಾಮದ ಪಕ್ಕ
ಇದೇ ಲ್ಯಾಂಡು. ತುಂಬ ಚೆನ್ನಾಗಿದೆ ಲ್ಯಾಂಡು. ನಿಮಗೆ ಚಿಕ್ಕದಾಗಿ 1 ಎಕರೆ ಒಳಗಡೆ ಫಾರ್ಮ್ ಹೌಸ್ ಮಾಡಿಕೊಳ್ಳಿಕ್ಕೆ ಯೋಗ್ಯವಾದಂಥ ಲ್ಯಾಂಡ್ ಇದು.
ಇದು ವಿಲೇಜಿಂದ ವಿಲೇಜ್ಗೆ ಹೋಗುವಂಥ
ಇದು ವಿಲೇಜಿಂದ ವಿಲೇಜ್ಗೆ ಹೋಗುವಂಥ ರೋಡು. ಈ ರಸ್ತೆ ಬಂದು ವಿಲೇಜಿಂದ ವಿಲೇಜ್ಗೆ ಹೋಗುವಂಥ ರೋಡ್ ಇದು.
ಗ್ರಾಮಕ್ಕೆ ಹೊಂದಾಣಿಕೆ ಆಗಿದೆ.
ನಮಸ್ಕಾರ. ಸುತ್ತ ಅತ್ಯುತ್ತಮವಾದಂಥ ಫಾರ್ಮ್ ಹೌಸ್ಗಳು ಕೂಡ ಇದೆ.
ಕೆಂಪು ಮಣ್ಣಿನ ಫಲವತ್ತಾದ ಭೂಮಿ.
ನಮಸ್ಕಾರ.